ನೀವು ಇವ್ರ ಮೇಲೆ ಏನು ಬಸವನಗೌಡ ಯತ್ನಾಳ್ ಏನು ಅದಲ್ಲ ಬಿಜಾಪುರ MLA, ಇವನ್ ಮ್ಯಾಗೆ FIR ಆಗಬೇಕು, ಇವನಿಗೆ ಅರೆಸ್ಟ್ ಮಾಡಬೇಕು, ನಮ್ದೊಂದು ಡಿಮಾಂಡ್ ಇದೆ. ಇವತ್ತಿನ ದಿವಸ ಕಾರಣ ಏನಪ್ಪಾ ಅಂತಂದ್ರೆ ಕರೆಯೋದು, ನಮ್ಮ ಬಿಜಾಪುರ MLA Yatnal, Basanagouda Patil Yatnal ರವಿವಾರ ದಿವಸ ಏನಿದೆ ರಾಮನವಮಿ ಅವಸರ್ನಲ್ಲಿ ಅಲ್ಲಿ ಅವನಿಗೆ ಕರೆದಿದ್ರು. ಅಲ್ಲೇ ಅವರು ಯಾವತ್ತೂ ಅವರು ಹೊಲಸು ಬಾಯಿದಿಂದ ಯಾವತ್ತೂ ಈ ರಾಜ್ಯದಲ್ಲಿ ಒಂದು ವಾತಾವರಣವನ್ನು ಕೆಡಿಸೋದಂತಾನೆ ಮಾತು ಮಾತಾಡ್ತಾನೆ. ಅದರಲ್ಲಿ ಮತ್ತೆ ಇವರು ಮುಸಲ್ಮಾನ ಬಗ್ಗೆ, ಮುಸಲ್ಮಾನರ ಬಗ್ಗೆ, ಮುಸಲ್ಮಾನ್ ಸಮಾಜದ ಬಗ್ಗೆ ಒಂದು ಕೆಟ್ಟ ಹೇಳಿಕೆಯನ್ನು ಇವರು ಮಾತಾಡಿದ್ದಾರೆ. ಇದು ಬಿಟ್ಟು ಮತ್ತೆ ಇದು ನಮ್ಮ ಪ್ರವಾದಿ ಮೊಹಮ್ಮದ್, ಪ್ರೊಫೆಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆನೂ ಒಂದು ಹೇಳಿಕೆಯನ್ನು ಹೇಳಿದ್ದಾನೆ. ಏನಂತ ಹೇಳಿದ್ದಾನೆ ಅಂತಂದ್ರೆ, ಬಾಲಾ ಸಾಹೇಬ್ ಠಾಕ್ರೆ ಮನೆಯಲ್ಲಿ ಪ್ರವಾದಿ ಮೊಹಮ್ಮದನ್ನು ಹುಟ್ಟಿದ್ದಾನೆ ಅಂತ ಹೇಳಿ ಇವರು ನಮ್ಮ ಉದ್ಧವ್ ಠಾಕ್ರೆ ಬಗ್ಗೆ ಇವನು ಮಾತಾಡಿದ್ದಾನೆ. ಆ ಉದ್ಧವ್ ಠಾಕ್ರೆ ಬಗ್ಗೆ ಮಾತಾಡ್ಲಿ, ಆದ್ರೆ ಬಾಲಾ ಸಾಹೇಬ್ ಠಾಕ್ರೆ ಬಗ್ಗೆ ಮಾತಾಡ್ಲಿ, ಅವ್ರದವ್ರದ್ದು ಏನು ಪರ್ಸನಲ್ ಇದೆ ನಾ ಅದರಲ್ಲಿ ಮಾತಾಡಲ್ಲ. ಆದ್ರೆ ಅಲ್ಲೇ ಆ ಮನೆಯಲ್ಲಿ, ಆ ಊರಲ್ಲಿ, ಇದರಲ್ಲಿ ನಿಮ್ಮ ಸ್ಪೀಚಲ್ಲಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂದು ಹೆಸರು ತಗೊಳ್ಳೋದು ಏನು ನಿಮ್ಗೆ ಜರೂತ್? ಈ ಇಂಟೆನ್ಷನ್ ಏನಿತ್ತು ನಿಮ್ದು? ಯಾವತ್ತು ನಿಮ್ದು ಸ್ಪೀಚದಲ್ಲಿ ನೀವು ಎದಕ್ ಹೋಗಿದ್ರಿ, ನಿಮ್ಗೆ ಎದಕ್ ಕರೆದಿದ್ರು? ರಾಮನವಮಿ ಅವಸರ ಅಂತಂದ್ರ ಭಗವಾನ್ ರಾಮ ಹುಟ್ಟಿದ ದಿವಸ ಅದು. ಆ ದಿವಸಲ್ಲಿ ನೀವು ಅಲ್ಲಿ ಭಗವಾನ್ ರಾಮದ ಲಿಟ್ರೇಚರ್ ಅವ್ರದ ಇದು ತಿಳಿಸುದು ಬಿಟ್ಟ ನೀವು ಅಲ್ಲಿ ಬಂದ್ ಮುಸಲ್ಮಾನ್ ಸಮಾಜದ ಮುಸಲ್ಮಾನರದ ಹೆಸರು ತೋತಿರತ್ತಂದ್ರ ನಿಮ್ ಸಲುವಾಗಿ ಮುಸಲ್ಮಾನರೇ ಭಗವಾನ್ ಆ ತರ ನಮ್ಗೆ ಅನಸ್ತೈತಿ. ಯಾಕಂದ್ರ ಯಾವ್ದೋ ಜಾತಿದು ಒಂದ ಮನುಷ್ಯ ಮಾತಾಡ್ಬೇಕಂತಂದ್ರ ಯಾವತ್ತು ಮೊದಲ ಒಂದು ಭಗವಾನ್ದ ಹೆಸರು ತಗೋತಾನ. ಅವ ಬಿಟ್ಟು ಇವ ನಮ್ ಬಿಜಾಪುರ MLA ಎಲ್ಲಾರ್ದು ಬಿಟ್ಟು ಬದಲಿ ಮುಸಲ್ಮಾನರದ ಹೆಸರು ತಗೋತಾನಂತಂದ್ರ ನಿಮ್ಗ ಮುಸಲ್ಮಾನರೇ ದೇವರು ಒಂದು. ಇಲ್ಲಿಕಂದ್ರ ನಿಮ್ DNAನು ಟೆಸ್ಟ್ ಮಾಡ್ಬೇಕು. ಯಾಕಂತಂದ್ರ ನಿಮ್ಗೆ ಮುಸಲ್ಮಾನರ ಹೆಸರು ನಿಮ್ ಬಾಯಿಗೆ ಇಟ್ಯಾಗ ಬರ್ತೈತಿ, ಇಟ್ಯಾಗ ನಿಮ್ಗ ಪಾಕಿಸ್ತಾನ ಬಗ್ಗೆ ಪ್ರೇಮದ ನೀವು ಯಾಕೆ ಪಾಕಿಸ್ತಾನ ಬಗ್ಗೆ ಇಟ್ಟು ಮಾತಾಡ್ತೀರಿ? ಮತ್ತೆ ಅಲ್ಲಿ ಹುಬ್ಳಿಯಲ್ಲಿ ಕರ್ದಾರತ್ತಂದ್ರೆ ಎಂತ ಮನುಷ್ಯ ಕರ್ದಾರ ಅದನ್ನು ಒಂದ್ ಸ್ವಲ್ಪ ವಿಚಾರ ಮಾಡ್ರಿ ನೀವು. ಈ ಮನುಷ್ಯನ ಮೇಲೆ ಪಾಕಿಸ್ತಾನದ ಧ್ವಜ ಏರಿಸುದಂತ ಕೇಸ್ನು ಕೂಡ ಇತ್ತು. ಅಂತ ಮನುಷ್ಯಾಗ ನೀವು ಕರೆದ ರಾಮನವಮಿದ ಸ್ಪೀಚ್ ಮಾತಾಡಕ್ ಹಚ್ತಿರತ್ತಂದ್ರ ನಿಮ್ದ ನಾ ಏನ್ ಹೇಳ್ಬೇಕು, ಬುದ್ಧಿ ಅಂದ್ರ ನಿಮ್ಮ ಸರಿ ಇಲ್ಲ ಅಂದಾಗ ಗೊತ್ತಾಕೈತಿ. ಮತ್ ಇವ್ರು ಅದರ ಇವ ನಮ್ಮ ಬಿಜಾಪುರ MLA ಅದರಲ್ಲಿ ಅಲ್ಲಿ ಹೋಗಿ ವಾತಾವರಣ ಕೆಡ್ದಂತದ್ದು ಮಾತ್ ಮಾತಾಡಣ. ಅಂತ ಮಾತ್ ಮಾತಾಡಿದ್ರು ಪೊಲೀಸ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇದೆ ನಮ್ದೊಂದು ಪ್ರಶ್ನೆ. SP ಸಾಹೇಬ್ರ ಸುಮೋಟೋ ಕೇಸ್ ಇವನ್ ಮೇಲೆ ಯಾಕೆ ಮಾಡಿಲ್ಲ ನಮ್ದೊಂದು ಪ್ರಶ್ನೆ. ಅದು ಬಿಟ್ಟು ಇಡೀ ರಾಜ್ಯ ಸರ್ಕಾರಿಗೆ ಇವ ಬದ್ಮಾಶ್ ಸುಳಿ ಮಕ್ಕಳ ಅಂತ ಹೇಳಿ ಬೈದಾನೆ, ಇಡೀ ಲೀಡರ್ಸ್ ಇವ ಬೈದಾನ, ಡಿಪಾರ್ಟ್ಮೆಂಟ್ನು ಆಕ್ಷನ್ ಮೋಡಲ್ಲಿ ಬಂದಿಲ್ಲ. ರಾಜ್ಯ ಸರ್ಕಾರದಲ್ಲಿ ಕೂತಿದವರು CM siddramaia ಸಾಹೇಬ್ರು ಮತ್ತು dkshivakumar ಸಾಹೇಬ್ರು ಮತ್ತು ನಮ್ಮ MB Patil ಸಾಹೇಬ್ರು ಅವರು ಆಕ್ಷನ್ ಮೋಡಲ್ಲಿ ಬಂದಿಲ್ಲ. ಯಾಕೋ ಏನ್ ಇದರಲ್ಲಿ ನಿಮ್ದು ಪ್ರೇಮ ಇಟ್ಟ ಇದೆ ಇವ್ರ ಕೈಲಿ ನೀವು ಬಯಸ್ಕೊಂಡು ಸುಮ್ಮ ಇರ್ತೀರತ್ತಂದ್ರ ಏನ್ ನಿಮ್ದ ಇದರಲ್ಲಿ ಭಾಗಿದೆ ಅನ್ನೋದು ನಮ್ಗ ಕ್ಲಿಯರ್ ನಮ್ಗ ಸಂಶಯ ಅದ ಇದರಲ್ಲಿ ನಿಮ್ದು. ಯಾಕಂತಂದ್ರೆ ಯಾವತ್ತು ಇಲ್ಲಿ ಮುಸಲ್ಮಾನ್ ಸಮಾಜಿಗೆ ಒಂದು ಧೋಕಾ ಆತೇವ್ನು ಒಂದು ಕೊಡ್ಬೇಕಂತಂದ್ರ ನೀವು ಯಾವತ್ತು ಒಬ್ರ ಅಳದಂಗ ಮಾಡ್ತಾರ, ಒಬ್ರ ತಿಳಿಸದಂಗ ಮಾಡ್ತಾರೆ. ಈ ಈ ಈ ನಮೂನೆ ನಡ್ದೈತಿ ಬಿಜಾಪುರಲ್ಲಿ. ಈ ನಮೂನೆ ಮಾಡಿ ನೀವು ಬಿಜಾಪುರ ಜನರಿಗೆ ಏನದ ಹುಚ್ಚನ್ನು ಮಾಡ್ತಾ ಇದ್ದೀರಿ. ನಮ್ದು ಒಂದು ಹುಬ್ಳಿಯಲ್ಲಿ ನಮ್ಮ party leader vice president, district vice president ಬರೇ ಒಂದು ಪ್ಲೇ ಕಾರ್ಡ್ ಹಿಡ್ದ ಸೈಲೆಂಟ್ ಪ್ರೊಟೆಸ್ಟ್ ಮಾಡಿದ್ರು ಕೂಡ ಅವ್ರ ಮೇಲೆ FIR ಮಾಡಿ ಅವ್ರಿಗೆ ಅರೆಸ್ಟ್ ಮಾಡಿದ್ರು ಇವರು. ಆದ್ರೆ ಇಲ್ಲಿ ಒಂದ್ ಸಮಾಜಿಗೆ ಒಂದ್ ಕಮ್ಯುನಿಟಿಗೆ ಟಾರ್ಗೆಟ್ ಮಾಡಿ 2 ತಾಸು ಕಂಟಿನ್ಯೂ ಬೊಗಳಾನಲ್ಲಿ ಆದ್ರೂ ಕೂಡ ಇವನ್ಗೆ ಏನದ ಡಿಪಾರ್ಟ್ಮೆಂಟ್ದವ್ರು ಆಕ್ಷನ್ ತಗೊಂಡಿಲ್ಲ. ಯಾಕ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನ ನೀವು ಓದಿಲ್ಲ ಏನ ಡಿಪಾರ್ಟ್ಮೆಂಟ್ದವರು? ಒಂದ್ ಸಾಮಾನ್ಯ ಜನರಿಗೆ ಒಂದ್ ಅವನು ಸಾಮಾನ್ಯ ಜನರು ಇದ್ದಿದ್ದಿಲ್ಲ, ಅವರು ಸಾಮಾನ್ಯ ಜನರು ಇದ್ದಿದ್ದಿಲ್ಲ, ಅವರು ಒಂದು ಪೊಲಿಟಿಕಲ್ ಪಾರ್ಟಿದು ಜಿಲ್ಲಾ ಉಪಾಧ್ಯಕ್ಷರು. ಅವ್ರಿಗೂ ನೀವು FIR ಮಾಡಿ ಕೇಸ್ ಮಾಡ್ತಿರತ್ತಂದ್ರ ಇವನಿಗೊಂದ್ ಕಾನೂನು ಬೇರೆ ಯಾಕ? ಯಾಕೆ ನೀವು ಈ ಪೊಲಿಟಿಷಿಯನ್ಸ್ the ಗುಲಾಮ್ಗಿರಿ ಮಾಡ್ತಾ ಇದ್ದೀರಿ ನೀವು ಡಿಪಾರ್ಟ್ಮೆಂಟ್ ಆಗಿ? ಯಾಕಂದ್ರೆ ಡಿಪಾರ್ಟ್ಮೆಂಟ್ ಅಂದ್ರೆ ಸಪರೇಟ್ ಏಜೆನ್ಸಿ, ನಿಮ್ ಡ್ಯೂಟಿ ನೀವು ಮಾಡಬೇಕು. ಈ ರಾಜ್ಯದಲ್ಲಿ ಯಾವ ವಾತಾವರಣ ಕೆಡ್ಸದಂತ ಕೆಲಸ ಮಾಡ್ತಾನ ಅವನ ಮೇಲೆ ನೀವು ಆಕ್ಷನ್ ತಗೊಳ್ಳೇಬೇಕು. ಅವ ಯಾರು ಕಂಪ್ಲೇಂಟ್ ಮಾಡ್ಲಿ ಅಥವಾ ಬಿಡ್ಲಿ, ನಿಮ್ ಕಡೆ ನೀವು ಯಾಕೆ ಸೋಮೋಟೋ ಕೇಸ್ ಫೈಲ್ ಮಾಡಿಲ್ಲ? ಸೋಮೋಟೋ ಕೇಸ್ ನಿಮ್ಗೆ ಫೈಲ್ ಮಾಡಕ್ಕಾಗಿಲ್ಲ ಅಂದ್ರೆ ನಮ್ ಕಡೆಯಿಂದ ನಾವು ಕಂಪ್ಲೇಂಟ್ ಕೊಡಾಕತ್ತೀವಿ, ನೀವು ಕಂಪ್ಲೇಂಟ್ ಕೂಡ ಇಲ್ಲಿ ಇನ್ನ ತಗೊಳಕತ್ತಿಲ್ಲ. FIR ಮಾಡ್ಬೇಕಾಗಿತ್ತು. ನಮ್ದು ಡಿಮಾಂಡ್ SDPI ಕಡೆಯಿಂದ. ನೀವು ಇವ್ರ ಮೇಲೆ ಏನು ಬಸವನಗೌಡ ಯತ್ನಾಳ್ ಏನ್ ಅದಲ್ಲ ಬಿಜಾಪುರ MLA, ಇವನ್ ಮ್ಯಾಗೆ FIR ಆಗ್ಬೇಕು, ಇವನಿಗೆ ಅರೆಸ್ಟ್ ಮಾಡ್ಬೇಕು, ನಮ್ದು ಒಂದು ಡಿಮಾಂಡ್ ಇದೆ. ಮತ್ ಇದು ಬಿಟ್ಟು ಇದು ಇವನು ಒಬ್ಬ ರಾಮನವಮಿ ಅವಸರ್ನಲ್ಲಿ ಅಲ್ಲಿ ಒಬ್ಬ ಹೈದರಾಬಾದಲ್ಲಿ ಒಬ್ಬ ಅದಾನ MLA, ಅವೊಬ್ಬ ಇವೊಬ್ಬ ಬಗಳುದೇ ಬಗಳುದು. ರಾಮನವಮಿ ಅವಸರ ಎದಕ್ಕಿದೆ, ಏನ್ ಅದರದ್ದು ಉದ್ದೇಶ, ಏನ್ ಜನರಿಗೆ ಮೆಸೇಜ್ ಕೊಡ್ಬೇಕು, ಏನ್ ತಿಳಿಸ್ಬೇಕು, ಏನ್ ಮಾತಾಡ್ಬೇಕು ಅನ್ನೋದು ಇವ್ರಿಗೆ ಗೊತ್ತಿಲ್ಲ. ಇವ್ರು ಪರ್ಸನಲ್ ಆಗಿ ಪೊಲಿಟಿಕಲಿ ಒಂದು ಇಂಪ್ರೂವ್ಮೆಂಟ್ ಸಲುವಾಗಿ ಇವ್ರು ಜನರಿಗೆ ಹುಚ್ಚು ಮಾಡ್ತಾ ಇದ್ದಾರೆ. ಇವ್ರೊಂದು ಕರ್ನಾಟಕ ರಾಜ್ಯದಲ್ಲಿ ಒಂದು ಒಳ್ಳೆ ವಾತಾವರಣಕ್ಕೆ ಕೆಡಿಸೋದಂತ ಕೆಲಸ ಮಾಡ್ತಾ ಇದ್ದಾರೆ. ನಮ್ದು ಡಿಮಾಂಡ್ ಪೊಲೀಸ್ ಡಿಪಾರ್ಟ್ಮೆಂಟ್ ದವರಿಗೆ ಮತ್ತೊಂದು ರಿಕ್ವೆಸ್ಟ್ SP ಸಾಹೇಬರಿಗೆ, ಇವ್ರು ಇಮಿಡಿಯೇಟ್ ಆಗಿ FIR ಮಾಡಿ ಇವ್ರಿಗೆ ಅರೆಸ್ಟ್ ಮಾಡಬೇಕು. SDPI ಬಗ್ಗೆನೇ ಹೇಳ್ಬಾರ್ದು ಅನ್ನೋದು ಏನಿಲ್ಲ ಸರ್. ನಾವೇನ ಹೇಳ್ತಾ ಇದ್ದೀವಿ, ಮುಸಲ್ಮಾನ್ ಸಮಾಜಕ್ಕೆ ಬೈದಿದ್ದಾರೆ ಕೆಟ್ಟವನ್ನು, ಮತ್ತು ಅದರಲ್ಲಿ ನಮ್ದು ಬಿಲೀವರ್ ಪ್ರೊಫೆಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವ್ರ ಬಗ್ಗೆ ಮುಸಲ್ಮಾನ್ ಸಮಾಜದವರು ನಮಗೆ ಬೈದ್ರು ನಾವು ಸುಮ್ಕೊಂಡಿರ್ತೀವಿ. ಇದಕ್ಕಿಂತ ಮೊದಲು ನೀವು ಟಿಪ್ಪು ಸುಲ್ತಾನ್ ಬಗ್ಗೆ ಬಹಳ ಮಾತಾಡಿದ್ರಿ, ಆದ್ರೂ ಯಾರು ನಿಮ್ಗೆ ಏನು ಅನ್ಲಿಲ್ಲ. ಕೆಲವೊಬ್ರು ನಿಮ್ಗೆ ರಿಪ್ಲೈ ಕೊಟ್ರು, ಅಷ್ಟಕ್ಕೆ ಸುಮ್ಕೋತ್ರು. ಮತ್ತೆ ಔರಂಗಜೇಬ್ ಬಗ್ಗೆ ಮಾತಾಡಿದ್ರು, ಯಾರು ನಿಮ್ಗೆ ಏನು ಅನ್ಲಿಲ್ಲ. ಇವತ್ತು ಹೋಗಿ ನೀವು ಡೈರೆಕ್ಟ್ ಪ್ರೊಫೆಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮ್ಯಾಗೆ ಮಾತಾಡ್ತಿರತ್ತಂದ್ರೆ ಇದು ನಾವು ಒಪ್ಕೊಳ್ಳೋದಂತ ಮಾತು ಇಲ್ಲ. ಇದ್ರ ಮ್ಯಾಗ ಇಮಿಡಿಯೇಟ್ ಆಗಿ ಆಕ್ಷನ್ ಆಗ್ಬೇಕು, ಇವ್ರಿಗೆ ಅರೆಸ್ಟ್ ಮಾಡಬೇಕು. ಇವರಲ್ಲಿ ಒಂದು ವಾತಾವರಣ ಕೆಡಿಸದಂತ ಮಾತು ಏನತ್ತಂದ್ರೆ ಮುಸಲ್ಮಾನರಿಗೆ ಬೈದು ಹಿಂದೂ ಹುಲಿ ನಾನು, ಹಿಂದೂ ಪರವಾಗಿ ನಂದ ಒಂದು ಇದು ಇದೆ, ಭಾವನೆ ಇದೆ ಅಂತ ಹೇಳಿ ಇವ್ರ ಮಾತಾಡಾರ. ಅಟ್ಟ ಹಿಂದೂ ಪರವಾಗಿ ನಿಮ್ದು ಭಾವನೆ ಇದ್ದಂದ್ರ 2-3 ದಿವಸ ಹಿಂದ ಅಯೋಧ್ಯೆಯಲ್ಲಿ ರಾಮ ಮಂದಿರಲ್ಲಿ ಒಂದು ದಲಿತ ಹುಡುಗಿದು ರೇಪ್ ಆಯ್ತು. ಎಲ್ಲ ಗೊತ್ತಿದೆ ಇವ್ರಿಗೆ, ಮೀಡಿಯಾದಾಗ ತೋರಿಸಿಲ್ಲ. ಮೀಡಿಯಾದವರು ವಕಫ್ ಹಿಂದ್ ಬಿದ್ದಿದ್ದಾರೆ, ಮೀಡಿಯಾದವರು ಯಾರು ತೋರಿಸಿಲ್ಲ, ಇದ್ದಿದ್ದೇ ಸ್ಟೇಟ್ ಮೀಡಿಯಾದವರು ತೋರಿಸಿಲ್ಲ. ಅವ್ರು ರೇಪ್ ಆಗಿತ್ತು, ಹುಡುಗಿ ಹಿಂದೂ ಇಲ್ಲೇನಾ? ಅಕ್ಕಿ ಬಗ್ಗೆ ಯಾಕೆ ಮಾತಾಡ್ಲಿಲ್ಲ? ಅಕ್ಕಿ ಬಗ್ಗೆ ನೀವು ಯಾಕೆ ಹೇಳಿಲ್ಲ? ಅವ್ರು ಯಾರು 6 ಜನರು ಕೂಡಿಸಿ ಆ ಹುಡುಗಿದು ರೇಪ್ ಮಾಡ್ಯಾರ, ಅವರಿಗೆ ಯಾಕೆ ಶಿಕ್ಷೆ ಆಗಿಲ್ಲ? ಅವ್ರ ಮೇಲೆ ಯಾಕೆ ಇನ್ನೂ ಅವ್ರಿಗೆ FIR ಆಗಿಲ್ಲ? ನೀವು ಹಿಂದೂ ಹುಲಿ ಅಲ್ಲ, ನೀವು ಆ ದಲಿತರಿಗೆ ನೀವು ಹಿಂದೂ ಇದು ಮಾಡಂಗಿ ಕನ್ಸಿಡರ್ ಮಾಡಂಗಿಲ್ಲ ಅಂದಂಗಾಯ್ತು ಇಲ್ಲ ನಿಮ್ಗೆ.